ಲ ಲ ಲ ಲ ಲ ಲ ಲ ಲ ಲ. ಲ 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 ಲ. ಗಗನ, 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 ನಿನ್ನೆ ಮಾತಾಡಿಸ್ತಾ ಇರೋದು, ಈಗ ಕೇಳಿಸ್ತಾ ಇಲ್ಲ ಕಿವಿ?
ಯಾರನ್ನೋ ಮಾತಾಡ್ಸಿ ಏನಾಗಬೇಕಾಗೈತೆ?
ಏನು ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಯಾಕೆ ಗಗನ, ಏನಾಯಿತು? ಯಾಕೆ ಬೇಜಾರಾಗಿದೆಯಾ? ಹ್ಞೂ, ಯಾಕೆ ಬೇಜಾರಾಗಿದೆಯಾ? ಈ ಕಡೆ ತಿರ್ಕೋ, ಮಾತಾಡು ಗಗನ. ಅಯ್ಯೋ, ನೀನು ಮಾತಾಡಲಿಲ್ಲ ಅಂದ್ರೆ ನನಗೆ ಇರೋಕ್ಕಾಗಲ್ಲ. ಈ ಕಡೆ ತಿರ್ಗೋ.
ಮಾತಾಡಲ್ಲ, ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ. ಮಾತಾಡಲ್ಲ.
ಏಯ್, ಯಾಕೆ ನೀನು ಬೇಜಾರಾಗಿದ್ಯಾ? ಹಾಂ, ನಾನು ಮಾತಾಡಿಸ್ತಾ ಇರೋದು ಕೇಳಿಸ್ತಾ ಇಲ್ವಾ ಗಗನ? ನಾನು ನಿನ್ನೆ ಮಾತಾಡಿಸ್ತಾ ಇರೋದು ಕೇಳಿಸ್ತಾ ಇಲ್ಲ ನಿನಗೆ? ಹಾಂ, ಕೇಳಿಸ್ತಾ ಇಲ್ಲ ನಿನಗೆ ನಾನು ಮಾತಾಡ್ತಾ ಇರೋದು? ನಾನು ನನ್ನ ಮನುಷ್ಯ, ನಾನೇ ನಿನ್ನ ಮೃಗ ಅಲ್ಲ, ಏ ನನ್ನ ಪ್ರಾಣಿ ಅಲ್ಲ. ನಾನು ನಿನ್ನ ಮನುಷ್ಯನ ಥರ ಕಾಣಿಸ್ತಾ ಇಲ್ವಾ ನಾನು?
ಇನ್ನೇನೈತೆ ಮಾತಾಡೋಕ್ಕೆ? 1 ಲಕ್ಷ ದುಡ್ಡನ್ನು ತಗೊಂಡೋಗಿ ಹಾಳು ಮಾಡಿದ್ರಿ. ಹಾಂ, ಅವ್ರನ್ನು ದುಡ್ಡಿಂದ ಎಲ್ಲಾದರೂ ಹೋಗ್ಲಿ ಪಾಪ. ಅವ್ರಿಗೆ ಹಂಗೆ ಮಾತಾಡಿದ್ರೆ ಅವ್ರ ಮನ್ಸಿಗೆ ಬೇಜಾರಾಗೋದಿಲ್ವಾ? ಚೇತು ಭಾವನ ಮನಸ್ಸಿಗೆ? ಹಾಂ, ಆ ಚೇತು ಭಾವನ ಮಕ ನೋಡ್ಕೊಂಡು ಸುಮ್ಮನಾಗಬೇಕು. ಅವ್ರದ್ದೆಲ್ಲ ಏನು ಲೆಕ್ಕ? ಹಾಂ, ಆ ಭವ್ಯ ಅಕ್ಕನ ಮೇಗಳು ಸಿಟ್ಟೆಲ್ಲನ ಅವ್ರ ಮೇಲೆ ಹಾಕ್ಬೇಡ್ರಿ ನೀವು. ಹ್ಞೂ, ಯಾಕೆ ಮಾತಾಡ್ತೀರಾ ಹಂಗೆ? ಅವ್ರ ಮನ್ಸಿಗೆ ಬೇಜಾರಾಗೋದಿಲ್ವಾ? ಅತ್ತೇನೆ ಒಂದು ಮಾತಾಡೋದಿಲ್ಲ, ಏನಕ್ಕೆ ನೀವು ಹಂಗೆ ಮಾತಾಡ್ತೀರಾ? ಹಂಗೆ ಮಾತಾಡಿದ್ದು ನನಗೂ ಬೇಜಾರಾಯಿತು.
ಅತ್ತೆ ಸೊಸೆ ಇಬ್ಬರು ಸೇರ್ಕೊಂಡು ಒಂದಾಗ್ಬಿಟ್ಟು ಅವ್ರ ಪರವಾಗಿ ಮಾತಾಡ್ತೀರಾ. ಹ್ಞೂ, ನೀನು ಅವ್ರ ಪರವಾಗಿ ಮಾತಾಡ್ತಾ ಇದೀಯಾ? ಏ, ಅವರು ಬೇರೆ ಹೋಗಿ ಬೇರೆ ಜೀವನ ಮಾಡಬೇಕು, ಇಲ್ಲ ತಂದೆ ತಾಯಿನಾದ್ರೂ ನೋಡ್ಕೊಂಡು ಜೊತೆಗಿರ್ಬೇಕು ಕಣೆ. ಇಲ್ಲಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ ಹೇಳೆ? ನಾನು ಒಳ್ಳೇದಕ್ಕೆ ಕಣೆ ಹೇಳಿದ್ದು ಗಗನ. ಹ್ಞೂ, ನಿನಗೆ ಗೊತ್ತಿಲ್ದಲೆ ಮಾತಾಡಬೇಡ. ಚೇತು ಬಾವ ಅಂತ ಹೇಳ್ತೀಯಲ್ಲ, ಅವ್ರು ಎಷ್ಟು ದಿನದಿಂದ ನಮ್ಮ ಮನೇಲಿದ್ದಾರೆ ಅಂತ ಕೇಳಿದ್ಯಾ? ಹಾಂ, ಅವ್ನು ಎಷ್ಟು ದಿನದಿಂದ ನಮ್ಮ ಮನೆಗೆ ಇದನ್ನು ನಮ್ಮ ಚೇತು ಅಣ್ಣ ಅಂತೇಳಿ ಕೇಳಿದ್ಯಾ? ನಾನು ಯಾವತ್ತಾದರೂ ಏನಾದರೂ ಮಾತಾಡಿದ್ದೀನಿ ಅಂತ ಕೇಳು. ಏನಿಲ್ಲ, ಗಂಡ ಹೆಂಡ್ತಿ ಬಂದು ಇಲ್ಲೇ ಇದ್ದಾರಲ್ಲ, ಅದಕ್ಕೆ ಬೇರೆ ಮನೆ ಮಾಡ್ಕೊಂಡು ಹೋಗಿರ್ರಿ, ಇಲ್ಲ ತಂದೆ ತಾಯಿನಾದರೂ ನೋಡ್ಕೊಳ್ರಿ ಜೊತೆಗಿದ್ದು ಅಂತ ಹೇಳೋದ್ರಾಗೆಲ್ಲ ಏನಾದ್ರು ತಪ್ಪೈತಾ? ನಾನು ಏನಕ್ಕೆ ಮಾತಾಡ್ತೀಯ? ಹಾಂ, ಇನ್ನು ನನ್ನ ತಪ್ಪು ಅನ್ನೋ ಹತ್ರ ಮಾತಾಡ್ತಾ ಇದೆಯಲ್ಲ.
ಏ, ನೀವು ಮಾಡಿರೋದು ತಪ್ಪು ತಪ್ಪೇನೆ ರಾಹುಲ್, ನೀವು ಮಾಡೋದು ತಪ್ಪು. ನೀವು ಮಾತಾಡಬಾರ್ದಾಗಿತ್ತು. ನೀವು ಯಾಕೆ ಮಾತಾಡಿದ್ದು? ನೀನು ಮಾತಾಡಬಾರ್ದಾಗಿತ್ತು, ಯಾಕೆ ಮಾತಾಡಿದೆ? ನಾನು ಕೇಳೋದಷ್ಟೇನೆ. ಹೊಡೀರಿ ಹೊಡೀರಿ, ಹೊಡಿಸ್ಕೊಂತೀನಿ ಹೊಡೀರಿ. ನೀವು ಯಾಕೆ ಮಾತಾಡ್ತೀರಂತ ಹೇಳೋದು ತಪ್ಪಾ?
ಮತ್ತೆ ಈ ಮನೆ ಮಗನಾಗ ನನಗೆ ಅಷ್ಟು ಮಾತಾಡೋ ಅಧಿಕಾರ ಇಲ್ವಾ? ಹಾಂ, ಅತ್ತೆ ಸೊಸೆ ಒಂದಾಗ್ಬಿಟ್ಟು ಏನು ನನಗೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಹಾಂ, ಈ ಮನೆ ಮಗನಾಗಿ ಒಂದಿಷ್ಟು ನಾನು ಏನು ಕೆಟ್ಟದ್ದು ಹೇಳಿದ್ನಾ? ನಾನು ಕೆಟ್ಟದ್ದು ಏನಾದರೂ ಹೇಳಿದ್ರೆ ನಿನ್ನ ತಂದೆ ತಾಯಿ ನೋಡ್ಕೊಬಿಡಪ್ಪ ಅಂತ ಹೇಳಿ ನಾನು ಏನಾದರೂ ಹೇಳಿದ್ನಾ? ಹೋಗಿ ನೋಡ್ಕೊಳ್ರಿ, ಏನೋ ಮಾಡಿದ್ರೆ ಅವ್ರು ಮಾಡಿರೋದೆಲ್ಲ ಮನ್ಸಿಗೆ ಇಕ್ಕಮಕ್ಕೆ ಹೋಗ್ಬೇಡ್ರಿ. ಕಷ್ಟದಾಗ ನೋಡಬೇಕು, ಅದನ್ನೇ ನಮ್ಗೆ ಕಾಯೋದು, ಮುಂದೆ ಅದೇ ನಮಗೆ ಪುಣ್ಯ. ಹಾಂ, ಅವ್ರೇನೇ ಮಾಡಲಿ ನೋಡ್ಕೋಬೇಕು. ನೀವು ಹೋಗಿ ತಂದೆ ತಾಯಿ ನೋಡ್ಕೊಳ್ರಿ, ತಂದೆ ತಾಯಿ ಸೇವೆ ಮಾಡಿರಿ ಅಂತೇಳಿ ಹೇಳೋದು ತಪ್ಪಾ? ಹಾಂ, ಹೇಳು, ಹೇಳೋದು ತಪ್ಪಾ? ನನಗಷ್ಟು ಹೇಳೋ ಅಧಿಕಾರ ಇಲ್ಲ? ಹಾಂ, ಏನು ನಾನು ಅಷ್ಟು ಕೀಳಾಗಿದ್ದೀನ? ನಾನು ಅಷ್ಟು ಕೇವಲವನ? ಹಾಂ, ನನಗೇನೇನು ಬೆಲೆನೇ ಇಲ್ವಾ ಹಂಗಾದ್ರೆ ಈ ಮನೆಯಲ್ಲಿ?
ಕೈಯೇ ಇಳ್ಸೋ, ನನ್ನ ಸೊಸೆ ಮೇಲೆ ಏನಾದ್ರೂ ನೀನು ಕೈ ಮಾಡ್ಬಿಟ್ಟಿದ್ಯ ಅಂದ್ರೆ ಯಾಕ ಒಯ್ಯೋದು? ಯಾಕಲೆ ಇಳ್ಸ ಕೈ, ಲೋಫರ್, ಇಳ್ಸ ಕೈ.
ಅಲ್ಲ, ಮಾತಾಡಿಸ್ತಾ ಇದ್ದೀನಿ, ಅವಾಗಿಂದ ಮಾತಾಡಿಸಿದ್ರು ಮಾತಾಡಲಿಲ್ಲಮ್ಮ. ನೀನು ಮಾಡಿರೋದು ತಪ್ಪು ತಪ್ಪು ಅಂತೇಳಿ ನನ್ನ ಹತ್ರನೇ ವಾದ ಮಾಡ್ತಾ ಇದ್ದಾಳೆ. ವಾದ ಮಾಡಿದ್ರೆ ಮತ್ತೆ ನನಗೆ ಬೇಜಾರಾಗಕ್ಕಿಲ್ವಾ? ಅದಕ್ಕೆ ಕಪಾಳಕ್ಕೆ ಎರಡು ಬಾರಿಸ್ದೆ.
ನೀನು ಬಾರಿಸ್ಬೇಕಾಗುತ್ತೆ ನೋಡು. ಅವಳ ಮೇಲೆ ಏನಾದ್ರೂ ಕೈ ಮಾಡ್ಬಿಟ್ಟಿದ್ಯಾ ಅಂದ್ರೆ, ದೇವತೆ ದೇವತೆ ಕಣ ನನ್ನ ಸೊಸೆ ಅಂತ ಅವಳ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಇಳ್ಸೋ ಕೈ ಫಸ್ಟು. ನೀನು ಈಗ ಅವಳ ಮೇಲೆ ಏನಾದ್ರೂ ಕೈ ಮಾಡಿದ್ಯಾ ಅಂದ್ರೆ ನೀನು ಉದ್ಧಾರ ಆಗೋದಿಲ್ಲ ಕಣೋ. ಅವಳು ದೇವತೆ, ಇಳಿಸೋ ಕೈ. ಪಾಪ ಕೆಲ್ಸಕ್ಕೂ ಹೋಗಿಲ್ಲ ಇವತ್ತವರು. ನನ್ಗೆ ಅದೇ ಬೇಜಾರಾಗ್ಬಿಡ್ತು. ಕೆಲ್ಸಕ್ಕೆ ಹೋಗ್ದಂಗೆ ಅವ್ರಿಗಿಂತ ಮಾತಾಡ್ಬಿಟ್ರಲ್ಲ, ಎಷ್ಟು ಬೇಜಾರಾಯ್ತೋ ಏನೋ ಅವ್ರ ಮನಸ್ಸಿಗೆ. ಇಳಿಸ ಪಾಪ, ಯಾಕ ಒಯ್ಯೋದು? ಯಾಕಲ್ಲ? ಯಾಕಮ್ಮ ಸಂಗೀತಮ್ಮ, ಯಾಕಂತೆ? ಯಾಕೆ ಇವ್ನು ಅದಿತಾ ಇರೋದು? ಇವ್ನಿಗೇನು ತಲೆಯಾಗೆ ಏನಾಯ್ತಂತೆ? ಹಾಂ, ಏ ಯಾಕೋ ಅಮ್ಮಣಿ ನೊಯ್ಯೋದು? ಒಯ್ಬೇಡ ನೋಡು. ಅವ್ರಿಗೇನು ತಪ್ಪು ಮಾಡೈತೆ?
ಏನು ಹೇಳಂಗಿಲ್ಲಂತೆ, ಮಾತಾಡಂಗಿಲ್ವಂತೆ. ಹಾಂ, ಎಲ್ಲ ಅವ್ರದ್ದೇ ಅತ್ತೆ ಸೊಸೆದೇ ನಡಿಬೇಕಂತೆ. ಅಲ್ಲ ಕಣಜ್ಜಿ, ನಾನು ಆ ಚೇತು ಅಣ್ಣನ್ಗೂ ಆ ಭವ್ಯ ಅತ್ತಿಗೆಗೂ ನಾನೇನು ಹೇಳ್ದೆ, ಬೇರೆ ಮನೆ ಮಾಡ್ಕೊಂಡು ಹೋಗಿರ್ರಿ, ಹೋಗಿ ತಂದೆ ತಾಯಿನಂತೂ ನೋಡ್ಕೊಂಬಲ್ಲ, ಇವಾಗ ಬೇರೆ ಆದರೂ ಮನೆ ಮಾಡಿರಿ ಅಂತ ಹೇಳ್ದೆ. ನಮ್ಮ ಮನೇಲೇ ಇದ್ದರೆ ಹೆಂಗೆ ಸರಿ ಹೋಗುತ್ತೆ ಅಂತ ನಾನು ಬಾಯ್ ಬಿಟ್ಟು ಡೈರೆಕ್ಟಾಗಿ ಹೇಳ್ದೆ. ನನ್ನ ಮನಸ್ಸಲ್ಲಿ ಏನೂ ಇಟ್ಕೊಂಬಕ್ಕೆ ಹೋಗಲ್ಲ. ಅದಕ್ಕೆ ನೀನು ಯಾಕೆ ಹೇಳ್ದೆ? ಅವ್ರಿಗೆ ಬೇಜಾರು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ? ಬೇಜಾರು ಮಾಡ್ಕೊಂಬ್ಲೇಳು.
ಒದ್ಯಕ್ಕೆ ಪದ್ಯಕ್ಕೆಲ್ಲ ಹೋಗ್ಬೇಡ, ಆ ಹುಡ್ಗಿನ ಯಾಕೆ ಒಯ್ತೀಯ ನೀನು? ಅಲ್ಲ ಪಾಪ ಅವ್ನ ಕೆಲಸಕ್ಕೆ ಹೋಗ್ಲಿಲ್ಲ ದೊಡಮ್ಮ. ಅಲ್ಲ, ಇಷ್ಟು ದಿನ ನೋಡ್ಕೊಂಡಿದ್ಕೋ ಅದಕ್ಕೂ ಅರ್ಥ ಇರೋದಿಲ್ಲ. ಇವ್ನಿಗೆ ಮಾತಾಡ್ಬಿಟ್ರೆ ಪಾಪ ಅವ್ನಿಗೆ ಹೊಟ್ಟೆ ಹಸ್ವಾಗೈತೆ ಅಂತ ಊಟ ಮಾಡೋಣ ಅಂತ ಬಂದವನೇ, ಹಂಗಂದ್ರೆ ಅವ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳೋದು ದೊಡಮ್ಮ. ಹಾಂ, ಇವ್ನಿಗೆ ಗೊತ್ತಾಗಲ್ಲ. ಸುಮ್ಮನೀರ ಅಂತಂದರೆ ಅವ್ನು ಯಾವನೋ ನಮ್ಮ ಮಗನು ನಮ್ಮ ಮಗ ಮಾತಾಡಿಸ್ತಾ ಅಂತೇಳಿ ಅವ್ನ ಮಾತು ಕಟ್ಕೊಂಡು ಮಾತಾಡ್ತೈತೆ. ಅಯ್ಯೋ, 1 ಲಕ್ಷ ದುಡ್ಡು ಕೇಳ್ದ, 1 ಲಕ್ಷ ದುಡ್ಡನ್ನು ಕೊಟ್ಟಿದ್ದೀನಿ. ಅಲ್ಲ, ಹೇಳಿದ್ರೆ ಕೇಳೋದೇ ಇಲ್ವಲ್ಲ ಈ ಹುಡುಗ. ಅಲ್ಲ, ಎಷ್ಟು ಹೇಳ್ತಾ ಇದೀನಿ, ಮಾತಾಡ್ಬೇಡ ಕಣಪ್ಪ, ಮಾತಾಡ್ಬೇಡ ಕಣ ಅಂತೇಳಿ. ನಾನು ಅವಳು ಇಬ್ಬರು ಹೇಳಿದ್ರು ಸುಮ್ಮನೆ ಮಾತಾಡ್ತಾನೆ. ಅವ ಅತ್ತೆ ಮಾವನೇನೆ ಯಾವತ್ತೂ ಒಂದು ಮಾತು ಅಂದಿಲ್ಲ ಅಂತದ್ರಾಗೆ ನೀವು ಹಿಂಗೆ ಮಾತಾಡ್ತೀಯಲ್ಲ, ಮಾತಾಡ್ಬೇಡ ಅಂತೇಳಿ ನಾನು ಇವ್ರಿಗೆ ಹೇಳೋದು. ಆದರೆ ಇವ್ರಿಗೆ ಅರ್ಥ ಆಗಲ್ಲ ಅದು. ಇವಾಗ ಸುಮ್ಕಿರ್ ಪಾಪ. ನೀನು ಯಾತನು ಮಾತಾಡಕ್ಕೆ ಹೋಗ್ಬೇಡ. ಏನು ಈಗ ಅವ್ರ ಪಾಡಿಗೆ ಅವ್ರು ಇವಾಗ ಮನೆ ಹುಡ್ಕೊಂಡು ಹೋಗ್ತಾರೆ, ಸುಮ್ಕಿರಪ್ಪ. ಅವ್ರಿಗೂ ಬುದ್ಧಿ ಬಂದೈತಿ. ಅವರು ಈಗ ಪಾಟ್ ಬೀಳಲಿ. ಅವ್ನು ಮಾಡೋದು ಒಳ್ಳೇದಕ್ಕೇನೆ. ಅವ್ನು ಅವ್ರ ಅಪ್ಪ ಯಾರಮ್ಮ ಇಂತಾಗ ಇರ್ಬೇಕಾದ್ರೆ ಅವ್ನು ಇಷ್ಟನೇ ಪಡಲ್ಲ. ಅವ್ನು ಹುಡ್ತಾಗಿಂದಲ್ಲ ಹಂಗೇನೆ, ಅದು ಹೆಂಗೆ ರೂಢಿ ಆಗುತ್ತಾ ಹಂಗೆ. ಈಗ ನಿಮ್ಮಪ್ಪ ನಿಮ್ಮಮ್ಮ ನೀನು ಬಿಟ್ಟು ಹೋಗಂದ್ರೆ ನೀನು ಬಿಟ್ಟು ಹೋಗಲ್ಲ. ನಿನಗೆ ಅಪ್ಪ ಅಮ್ಮ ತೆಗಿದ್ದು ರೂಢಿ ಆಗೈತೆ, ಅವನಿಗೆ ಅದು ರೂಢಿ ಇಲ್ಲ. ಅದೇನೋ ಗೊತ್ತಿಲ್ಲ ಅಂತಾರೆ. ಹೊರಗಿನವರು ಹಂಗೆ ಇರೋದೆ, ಅವರು ಹಂಗೆ ಇದ್ದಾರೆ, ಇವನು ಹಂಗೆ ಇದ್ದಾನೆ. ಅದೇನೋ ಇವಾಗ ಅದು ನಾವು ಬದಲಾಯ್ಸೋಕ್ಕಾಗಲ್ಲ. ಅದೇ ಮತ್ತೆ ನಾನು ಅದನ್ನೇ ಹೇಳೋದು. ನಾನು ಅವನ ಮಗ ಅಂತಲೇ ತಿಳ್ಕೊಂಡಿದ್ದೀನಿ, ಇದ್ರು ಇರ್ತಾನೆ ಬಿಡಪ್ಪ ಅಂತಂದರೆ ಸಡನ್ನಾಗಿ ನಮ್ಮ ಮನೆಯಾಗ ಯಾಕಿದ್ದೀರಾ ಹೋಗ್ಬಿಡ್ರಿ ಅಂತೇಳಿ ಸಡನ್ನಾಗಿ ಅಂದರೆ ಅವ್ರಿಗೆ ಹೆಂಗೆ ಅನ್ಸನ್ ಹೇಳು ಮನಸ್ಸಿಗೆ ಹೇಳು. ಅದಕ್ಕೆ ನಾನು ಹೇಳಿದ್ಕೆ ನನಗೆ ಹಿಡ್ಕೊಂಡು ಹೊಡಿತಾರೆ. ನಾನು ಹೇಳೋದೇನು ತಪ್ಪೆ? ನೀವು ಮಾತಾಡಬೇಡ್ರಿ, ಅತ್ತೆ ಮಾವನೇ ಅವ್ರು ಒಂದು ಮಾತು ಅಂದಿಲ್ಲ, ನೀವು ಮಾತಾಡಿರೋದಕ್ಕೆ ಏನು ಅರ್ಥ ಇರೋದಿಲ್ಲ, ಸುಮ್ಮನಿರ್ರಿ ಮಾತಾಡಬೇಡ್ರಿ ಅಂತೇಳಿ ಇವ್ರು ಒಳ್ಳೇದಕ್ಕೆ ಹೇಳೋದು ನಾನು.
ಆಯ್ತಮ್ಮ, ನಾನು ಯಾತೂ ಮಾತಾಡಲ್ಲ. ಅತ್ತೆ ಸೊಸೆ ನಿಮ್ಮದೇನೆ ರಾಜ್ಯಭಾರ ಮನೇಲಿ. ಹ್ಞೂ ಸರಿ ಆಯಿತು, ನನಗೆ ಈ ಮನೇಲಿ ಬೆಲೆ ಇಲ್ವಾ? ನಾನೇನು ಮಾತಾಡೋ ಅಧಿಕಾರ ಇಲ್ವಾ? ಸರಿ ಆಯಿತು, ಮಾತಾಡಲ್ಲ.
ಅಧಿಕಾರ ಇಲ್ಲ ಅಂತಲ್ಲ ಪಾಪ. ಇವಾಗ ನಿಮ್ಮಪ್ಪ ನಿಮ್ಮಮ್ಮಯ್ಯ ಅವನ್ನ ಈಟೊಡುಗ್ನಿಂದಲೂ ನೋಡ್ಕೊಂಡವ್ರೆ. ಹ್ಞೂ, ನೀನು ಇವಾಗ ಹಿಂಗಂದು ಅವನ್ನ ಕಳಿಸ್ಬಿಟ್ರೆ ಜನಕ್ಕೆ ಒಂದು ಈಟ್ ಗೊತ್ತಾಗ್ಬಿಟ್ರೆ, ಅಯ್ಯೋ ಅವ್ರ ದೊಡ್ಡಪ್ಪ ದೊಡ್ಡಮ್ಮಯ್ಯ ಹಿಂಗಂದ್ರಂತೆ, ಹ್ಞೂ ಹಿಂಗಂದ್ರಂತೆ ಎಂಬುದೇ ಬರುತ್ತೆ. ಹ್ಞೂ, ನೋಡ್ಕೊಂಡಿದ್ದು, ಅವ್ರು ಮಾಡಿದ್ದು, ಅವನ್ನ ಸಾಕಿದ್ದು, ಓದಿಸಿದ್ದು, ಕೆಲಸ ಕೊಡಿಸಿದ್ದು ಯಾವುದು ಬರಲ್ಲ. ಹ್ಞೂ, ಅಯ್ಯೋ ಹಿಂಗಂದ್ರಂತೆ, ಹಿಂಗಾತಂತೆ ಅಂತ ಹೇಳಿ ಅಂತೆ ಕಂತೆ ಮಾತುಗಳು ಜಾಸ್ತಿ ಬರ್ತವೆ. ಅದಕ್ಕಾಗಿ ಇವಾಗ ಜನ ನೀವು ಮಾಡೋಂಥ ಒಳ್ಳೆ ಕೆಲಸಗಳನ್ನ ಮಾತಾಡಲ್ಲ, ಕೆಟ್ಟ ಕೆಲಸ ಏನೈತೆ ಅದನ್ನೇ ಎತ್ತಿ ಆಡಿಸ್ತಾರೆ. ಅದಕ್ಕಾಗಿ ನಿಮ್ಮ ಅಮ್ಮಯ್ಯ ಬೇಡ, ನಾವು ಇಷ್ಟು ದಿವಸ ಅವ್ನು ನೋಡ್ಕೊಂಡಿವಿ, ಇಷ್ಟ್ರಾಗ ಯಾಕೆ ಕೈ ಬಿಡ್ಬೇಕು, ಒಳಗೆ ಹುಂಚೆಹಣ್ಣು ಕಿವುಸ್ದಂಗೆ ಆಗುತ್ತೆ ಅಂತೇಳಿ ನಿಮ್ಮಮ್ಮ ಹೇಳ್ತಾ ಇರೋದು. ಅದು ನಿನಗೆ ಅರ್ಥ ಆಗ್ತಿಲ್ಲ ಕಣೋ. ನೀನು ಇದಕ್ಕೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗ? ಹಾಂ, ನಿಮ್ಮಮ್ಮ ಯಾಕೆ ಹೇಳ್ತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೋಬೇಕಾ?
ಸರಿ ಆಯ್ತಮ್ಮ, ನಾನೇನು ಮಾತಾಡಲ್ಲ ಇನ್ಮೇಲಿಂದನ.
ಹುಡುಗಿಗೆ ಯಾಕೆ ಇಟ್ಟೊಂದು ಯಾಕೆ ತಲೆ ಕೆಡಿಸ್ಕೊಂತಿರ್ಲಿಲ್ಲಮ್ಮ, ಇವಾಗ ಯಾಕೆ ಈ ಪಟ್ಟಿ ತಲೆ ಕೆಡಿಸ್ಕೊಂಬತ್ತಿ? ಅದು ದುಡ್ಡು ತಗೊಂಡೋಗಿ ಅವ್ರ ಅಪ್ಪನಿಗೆ ಕೊಡಬೇಡ ಅಂತ ಹೇಳಿ ಅವ್ರ ಅಜ್ಜಿ ಕೈ ಕೊಡ್ಸವ್ರು ಇವರು. ಇವರು ಅವ್ರ ಅಮ್ಮನ ಕೈ ಕೊಟ್ಟವ್ರೆ, ಅವ್ರ ಅಪ್ಪ ಇಸ್ಕೊಂಬಕ್ ಹೋಗ್ಯಾರೆ. ಅದಕ್ಕೆ ದುಡ್ಡು ನಮ್ಮ ಚಿಕ್ಕಪ್ಪನ ಕೈ ಕೊಡಲಿಲ್ವಲ್ಲ ಅಂತೇಳಿ ಸಿಟ್ಟು ಮಾಡ್ಕೊಂಡಿರೋದು. ಹ್ಞೂ, ಏನು ಬೇಕಮ್ಮ, ಸುಮ್ಮನಿರದ ಏ ಹೇಳು. ಹ್ಞೂ, ಬರೀ ಇಂಥವಕ್ಕೆ ಕಾಣಪ್ಪ ತಲೆ ಕೆಡಿಸ್ಕೊಂಬತ್ತು ಸುಮ್ಕಿರಿ. ಇವತ್ತು ಬೇರೆ ಇವತ್ತು ರಜೆ ಮಾಡಿ ಸುಮ್ಮ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ರಿ ಅನ್ನೋ ಗಂಡ ಹೆಂಡ್ತಿನ. ಅದಕ್ಕೆ ಕಣಮ್ಮ ಇವತ್ತು ಕೆಲಸಕ್ಕೆ ಹೋಗಲ್ಲ, ಡ್ಯೂಟಿ ರಜೆ ಮಾಡಿ ಮನೆ ಹುಡ್ಕೊಂಡು ಹೋಗ್ತೀನಿ ಕಂಡಣಮ್ಮ ಅಂತೇಳಿ ಹೇಳಿದಾನೆ. ಹ್ಞೂ, ಮನೆ ಸಿಗ್ತಿಲ್ಲ ಕಣಮ್ಮ, ಪಾಪ ಹುಡ್ಕಾಡ್ತಾನೆ ಅವನು. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕೆಲ್ಸಕ್ಕೆ ಹೋಗ್ಬೇಕಾರೆಲ್ಲ ಹುಡ್ಕಾಡ್ದೆ, ಬೆಳಗ್ಗೆನೂ ಹುಡ್ಕಾಡ್ದೆ. ಹ್ಞೂ, ನೆನ್ನೆಸ್ಲು ಹುಡ್ಕಾಡಿದನ್ ಪಾಪ, ಮನೆನೇ ಸಿಗ್ತಾ ಇಲ್ಲ. ಎಲ್ಲೂ ಹುಡುಕಿದ್ರು ಅವನಿಗೆ ಸರಿಯಾದ ಯಾವುದಾದ್ರೂ ಹಿಂಗೆ ಹಳೆ ಮನೆ ಅಂತ ಸಿಗುತ್ತೆ. ನಾನು ಹೆಂಗಿರೋ ದೊಡಮ್ಮ ಅಂತಂದ್ರೆ ಸ್ವಲ್ಪ ಚೆನ್ನಾಗಿರೋ ಅಂತ ಮನೆ ಆಗಬೇಕು ಅಂತೇಳಿ ಅದಕ್ಕೆ ಅವ್ನು ಹುಡುಕ್ತಾ ಇದ್ದಾನೆ ಮನೆ. ಅಲ್ಲಿ ಯಾರ್ದೋ ಇತ್ತು ಕಣಮ್ಮ. ಹ್ಞೂ, ತಡಿ ನೋಡ್ತೀನಿ, ಅದಲ್ಲಿ ಕೇಳ್ತೀನಿ. ಅಲ್ಲಿ ಯಾರ್ದೋ ಇತ್ತು. ಯಾರೂ ಇಲ್ಲ ಇವಾಗ ಅಂತಟ ಖಾಲಿ ಇರೋ ಮನೆಗಳು ಯಾವೂ ಇಲ್ಲ. ಬಾಡಿಗೆ ಮನೆಗಳು ಸಿಗೋದೇ ಕಷ್ಟ. ಅದೇ ಹಳೆ ಮನೆ ಅಂತ ಸಿಗ್ತವೆ. ಒಂದಿಟ್ಟು ಅವನಿಗೆ ಸೆನಕಿರೋ ಮನೆ ಅಂತದ್ದು ಆಗಬೇಕು. ಹ್ಞೂ, ಒಂದು ಕೆಲಸಗಳನ್ನು ಹಿಂಗೆ ಯಾರನ್ನ ಬಂದರು ಕುಕ್ಕಮಕ್ಕು ನಿನ್ಕಮಕ್ಕು ಮನೆ ಒಂದು ಈಟ್ ಚೆನ್ನಾಗಿರ್ಬೇಕು. ಹ್ಞೂ, ಅವರು ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ ಕಣಜ್ಜಿ. ಹ್ಞೂ, ಸ್ವಲ್ಪ ಚೆನ್ನಾಗಿರೋ ಅಂತ ಮನೆ ಒಂದು 2-2.5 ಸಾವಿರ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋ ಅಂತ. ತೀರಾ ಹಳೆ ಮನೆ ಅಂತ ಆದರೆ ಪಾಪ ಅವರು ಯಾರನ್ನ ಹಿಂಗೆ ಕರ್ಕೊ ಬರ್ತಿರ್ತಾರೆ, ಯಾರಾದರೂ ಹಿಂಗೆ ಬರ್ತಿರ್ತಾರೆ. ಸ್ವಲ್ಪ ಮನೆ ಚೆನ್ನಾಗಿದ್ರೆ ಅಂತ ಅವರು ಯೋಚನೆ ಮಾಡ್ತಾರೆ ಅಷ್ಟೇ. ಹ್ಞೂ, ಕೆಲಸ ಬೇರೆ ಇದ್ದಾರಲ್ಲ, ಅದಕ್ಕಾಗಿನ ಯೋಚನೆ ಮಾಡ್ತಾರೆ. ಈ ಅಪ್ಪಂಗೆ ಗೊತ್ತಾಗಲ್ಲ ಏನಿಲ್ಲ. ಬೇಜಾರಾಗ್ಬಿಡ ಬಿಡಮ್ಮ ಗಗನ, ಅವನು ಸಿಟ್ನಾಗ ಹಂಗೇನೆ ಮಾತಾಡಿಸ್ಲಿಲ್ವಲ್ಲ ಅಂತೇಳಿ ಸಿಟ್ಟು ಬಂದ್ಬಿಟ್ಟೈತಿ ನೀನು ಮಾತಾಡಿಸ್ಲಿಲ್ಲದಕ್ಕೆ. ಸಿಟ್ಟು ಬಂದು ಕಾಣತ್ತೆ, ಅದಕ್ಕೆ ನಾನು ಮಾತಾಡಿಸ್ಲಿಲ್ಲ. ಸುಮ್ಮನೆ ದುಡ್ಡು ಇದು ಮಾಡ್ತಾರಲ್ಲಪ್ಪ ಇವ್ರು, ದುಡ್ಡು ಏನು ಕಲ್ಲಾಳಾಗ್ಬಿಟ್ಟವೆ, ದುಡ್ಡಿನ ಬಗ್ಗೆನೂ ಯೋಚನೆ ಮಾಡಲ್ಲ ಅಂತೇಳಿ ನನಗೆ ಹಂಗೆ ಸಿಟ್ಟು ಬಂತು. ಅದಕ್ಕೆ ನಾನು ಮಾತಾಡಲಿಲ್ಲ. ಅದಕ್ಕೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತು ನಾನು ಮಾತಾಡ್ದಿಲ್ಲದಕ್ಕೆ. ಇವಾಗ ನನಗೆ ಹೊಡೆದ್ಬಿಟ್ಟ, ನನಗೂ ಬೇಜಾರಾಗ್ಬಿಡ್ತು, ಆ ಹುಡುಗಿ ಮೇಲೆ ಕೈ ಮಾಡಿಬಿಟ್ನಲ್ಲ ಅಂತೇಳಿ. ಹ್ಞೂ, ಯಾವತ್ತೂ ಕೈ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಕೈ ಮಾಡಿದ್ದು ಅವಳ ಮೇಲೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.